ನಗರದ ಸಿಟಿ ಬಸ್ ನಿಲ್ದಾಣ ರಸ್ತೆ ಬಳಿ ಇರುವ ಪೆಂಡಲ್ ಗಣಪತಿ ಸೇವಾ ಸಮಿತಿ ವತಿಯಿಂದ ಶ್ರೀರಾಮನ ವಿಗ್ರಹವಿಟ್ಟು ವಿಶೇಷ ಪೂಜೆ ಸಲ್ಲಿಸಿದರು. ಇದೇ ವೇಳೆ ಕ್ಷೇತ್ರದ ಶಾಸಕ ಹೆಚ್.ಪಿ. ಸ್ವರೂಪ್ ರವರು ಆಗಮಿಸಿ ಪ್ರಸಾದ ವಿತರಣೆ ಮಾಡಿದರು. ಇದೇ ವೇಳೆ ಶ್ರೀ ಗಣಪತಿ ಸೇವಾ ಸಮಿತಿಯ ಅನಂತನಾರಾಯಣ್, ಎಂಕೆ ಕಮಲ್ ಕುಮಾರ್, ನಾಗೇಂದ್ರ, ಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೇದಮಾಸೋ ಧೃತವ್ರತೋ ದ್ವಾದಶ ಪ್ರಜಾಪತಃ ವೇದಾಯಂ ಪ್ರಜಾಯತೆ ये ಅಧ್ಯಾಸತೆ ನಿಷಸಾದ ಧೃತವ್ರತೋ ವರುಣಃ ಪಸ್ತ್ಯಾಸ್ವ ಅಮ್ರಾಜ್ಯಾಯ ಸಕ್ರತೋಃ ಶತಂ ಜೀವಃ ಶರದೋ ವರ್ಧಮಾನ ಇತಿ ನಿಗಮೋ ಭವತಿ ಶತಂ ಶತಮವಸಂತ ಪುನರ್ದುಃ ಆಹಾರಿಷಂತು.
ಗಣಪತಿ ಸೇವಾ ಸಮಿತಿಯ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಶ್ರೀಯುತ ಸ್ವರೂಪ್ ಪ್ರಕಾಶ್ ಅವರಿಗೆ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು ಹಾಗೂ ಕಾರ್ಯದರ್ಶಿಗಳಾಗಿರುವ ಸನ್ಮಾನ್ಯ ಶ್ರೀ ಚನ್ನವೀರಪ್ಪ ಅವರು ಹಾಗೂ ಶ್ರೀಯುತ MK Kamal Kumar ಅವರು ಎಲ್ಲ ನಿರ್ದೇಶಕರುಗಳ ಈ ಒಂದು ಸಮ್ಮುಖದಲ್ಲಿ ಗೌರವವನ್ನು ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಗಣಪತಿ ಸೇವಾ ಸಮಿತಿಯ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಈ ಒಂದು ಪೂಜಾ ಕಾರ್ಯಕ್ರಮ ಹಾಗೂ ಪ್ರಸಾದ ವಿನಿಯೋಗದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ಳಲಾಗ್ತಾ ಇದೆ.
दशवसा ग्रन्थ सूरयाः यदि मनुप्रतिमो मध्व आधवे मातरिष्वा मथायति प्रयत्यतुः परमां नीयते पर्यापृक्षुधो वीरुधो दंसुरोहति उभायदस्य जन।
ಶ್ರೀರಾಮ ಏನು ಈ ದಿನ ಭಾರತದಲ್ಲಿ ಒಂದು ಪವಿತ್ರವಾದ ದಿನ ಅಂದರೆ ತಪ್ಪಾಗಲಾರದು. ನಮ್ಮ ಭಾರತದಲ್ಲಿ ಇವತ್ತು ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇರೋದು ನಿಜವಾಗಿಯೂ ಇಡೀ ಭಾರತಕ್ಕಲ್ಲ, ಇಡೀ ಪ್ರಪಂಚಕ್ಕೇನೆ ಒಂದು ಸಂತೋಷ ತಂದಿರೋ ತಪ್ಪಾಗಲಾರದು. ಈ ದಿನ ನಮ್ಮ ನಗರದ ಗಣಪತಿ ಸೇವಾ ಸಮಿತಿ ವತಿಯಿಂದ ನಾವು ಸಹ ಪೂಜೆಯನ್ನು ಏನು ಇವತ್ತು ಅಯೋಧ್ಯೆಯಲ್ಲಿ 12:28 ನಿಮಿಷಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ಟೈಮ್ಗೆ ನಾವು ಇವತ್ತು ಪೂಜೆ ಮಹಾಮಂಗಳಾರತಿ ಶ್ರೀರಾಮ ಮತ್ತು ಆಂಜನೇಯನ ಫೋಟೋ ಇಟ್ಟು, ವಿಘ್ನೇಶ್ವರನ ಫೋಟೋ ಇಟ್ಟು ಇವತ್ತು ಪೂಜೆ ನೆರವೇರಿಸಿದ್ದೀವಿ. ನಗರದ ನಾಗರಿಕರಲ್ಲೂ ಬಂದು ಏನು ಪ್ರಸಾದ ಮಾಡಿಸಿದ್ದೀವಿ ವತಿಯಿಂದ, ನಮ್ಮ ಸಮಿತಿ ವತಿಯಿಂದ ನಾವು ಇವತ್ತು ಹಂಚ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರು ನಾಗರಿಕರು. ಇವತ್ತು ಏನು ಇವತ್ತು ಆ ರಾಮನ 500 ವರ್ಷಗಳ ಇತಿಹಾಸ ಇದೆ. ರಾಮನ ಅವತಾರ ಕೇಳಿದವರೇ ಇಲ್ಲ. ಇಡೀ ಭಾರತದಲ್ಲಿ ರಾಮನ ಕಥೆಯನ್ನ ಮಕ್ಕಳಿಂದ ಹಿಡಿದು ವಯಸ್ಸು ಆದವರೆಗೂ ಶ್ರೀರಾಮಚಂದ್ರನ ಕಥೆಯನ್ನ ಕೇಳಿದ್ದಾರೆ. ಆ ರಾಮ ಬಹಳ ಪವಿತ್ರವಾದ ಒಬ್ಬ ಮನುಷ್ಯನಾಗಿ ದೈವ ಸ್ವರೂಪಿ ಆಗಿದ್ದಾನೆ ಅಂದರೆ ಅದು ಎಲ್ಲರಿಗೂ ಆಯೋಜಿತ ಅಲ್ಲ. ಆದ್ರಿಂದ ಶ್ರೀರಾಮಚಂದ್ರ ಬಹಳ ಪವಿತ್ರವಾದ ಆ ಪರಮಾತ್ಮ ನಮ್ಮ ಇಡೀ ಭಾರತಕ್ಕೆ ಒಳ್ಳೇದು ಮಾಡಲಿ. ಹಿಂದೆ ಯಾರ್ಯಾರು ಈ ರಾಮರಾಜ್ಯ ಕಟ್ಟೋದಿಕ್ಕೆ ಯಾರ್ಯಾರು ಫೈಟ್ ಮಾಡಿದ್ದಾರೆ ಅವರೆಲ್ಲರಿಗೂ ಒಳ್ಳೇದಾಗಲಿ. ಇವತ್ತು ಏನು ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಯಿತು, ಅದೇ ಟೈಮ್ನಲ್ಲಿ ನಾವು ಮಾಡಿದ್ದೀವಿ. ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಲಿ, ರೈತರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.